ಗಣಪ ಕಾಪಾಡಪ್ಪ. ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ಇವತ್ತು ಡೇ ಟು ನಮ್ಮ ರೈಡಿಂದು, ಕರ್ನಾಟಕ ಟು ನೇಪಾಳ್ ರೈಡು. ಏನು ಅಂದರೆ ನಿನ್ನೆ ಬಂದು ಬಿಜಾಪುರದಲ್ಲಿ ಸ್ಟೇ ಆಗೋಣ ಅಂತೇಳಿ ನೈಟು ಹನ್ನೊಂದು ಗಂಟೆ ಆಗಿತ್ತು ಬಿಜಾಪುರ ರೀಚ್ ಆಗುವಾಗಲೇ. ಬಂದಿಲ್ಲಿ ರೂಮ್ಸ್ ಎಲ್ಲ ಹುಡುಕಿದ್ರೆ ಒಂದು ರೂಮ್ ಸಿಗಲಿಲ್ಲ. ರಾತ್ರಿ ಹನ್ನೆರಡು ಗಂಟೆವರೆಗೂ ರೂಮ್ಸ್ ಹುಡುಕಿದ್ದೀವಿ. ಹನ್ನೆರಡು ಗಂಟೆ ಮೇಲೆ ರೂಮ್ ಸಿಕ್ಕಿದೆ. ಇಡೀ ಸಿಟಿ ಪೂರ ತಿರುಗಿದ್ದೀವಿ, ಎಲ್ಲಿ ನೋಡಿದ್ರು ಬರೀ ಹಾಸ್ಪಿಟ್ಲು ಸಿಗ್ತಾ ಇದೆ ಬಿಟ್ರೆ ರೂಮ್ಗಳೇ ಸಿಗ್ತಾ ಇರಲಿಲ್ಲ. ಅಲ್ಲ, ಏನು ಅಷ್ಟೊಂದು ರೋಗಿಗಳಿದಾರ ಬಿಜಾಪುರದಲ್ಲಿ, ಏನು ಕತೆ? ಎಲ್ಲಿ ನೋಡಿದ್ರು ಬರೀ ಹಾಸ್ಪಿಟ್ಲೇ ಇದೆಯಲ್ಲ. ಮೆಡಿಕಲ್ ಕಾಲೇಜ್ಗಳು ತುಂಬ ಇದ್ದಾವೆ, ಹಾಗೆ ಹಾಸ್ಪಿಟ್ಲ್ಗಳು ತುಂಬ ಇದ್ವು. ಲಾಸ್ಟಿಗೂ ರೂಮ್ ಸಿಕ್ತು. ರೂಮು ಸೂಪರ್ ಆಗಿತ್ತು, ಮೈಸೂರು ರೆಸಿಡೆನ್ಸಿ ಅಂತ. ಬೆಳಗ್ಗೆ ತಿಂಡಿ ಅಲ್ಲೇ ಆಯಿತು. ಅವ್ರದ್ರಲ್ಲೇ ಏನೋ ಕಾಂಪ್ಲಿಮೆಂಟ್ರಿ ಬ್ರೇಕ್ಫಾಸ್ಟ್ ಅಂತ ಕೊಟ್ಟರು. ಟೆಂಪಲ್ ನೋಡಿ ಬ್ರೋ, ರಾಮ ಮಂದಿರ. ಕಾಂಪ್ಲಿಮೆಂಟ್ರಿ ಬ್ರೇಕ್ಫಾಸ್ಟ್ ಅಂತ ಅಲ್ಲೇ ಕೊಟ್ಟರು, ಚೆನ್ನಾಗಿತ್ತು. ಇಡ್ಲಿ, ವಡೆ, ಆಮೇಲೆ ಕೇಸರಿ ಭಾತ್ ಇತ್ತು. ಮತ್ತು ಏನೋ ಹೇಳಿದ್ರು ಅದಕ್ಕೆ ಮಂಡಕ್ಕಿ, ಮಂಡಾಳ ಏನೋ ಅಂದರು, ಅದು ಸೂಪರಾಗಿತ್ತು. ಇನ್ನು ಹೆಚ್ಚು ಕಮ್ಮಿ ಮೂರು ಗಂಟೆ ತನಕ ನಿಲ್ಲಿಸ್ಬಾರ್ದು ಅಂತ. ರಾತ್ರಿ ಮಲಗುವಾಗ ಹೇಳಿದ್ದು ಆರು ಗಂಟೆಗೆ ಎದ್ದು ಏಳು ಗಂಟೆ ಒಳಗಡೆ ಊರು ಬಿಡ್ಬೇಕು ಇಲ್ಲಿಂದ ಅಂತ. ಆದರೆ ಲಾಸ್ಟಿಗೆ ಹೊರಟಿದ್ದು ಹನ್ನೊಂದು ಗಂಟೆಗೆ. ಹನ್ನೊಂದು ಗಂಟೆ ತನಕ ಒಳ್ಳೆ ನಿದ್ರೆ ಮಾಡಿಬಿಟ್ರು ಹುಡುಗರು. ಅದರಲ್ಲೂ ಅವ್ರು ಬೇರೆ ಹೇಳಿದ್ರ ಎಂಟು ಗಂಟೆ ಮೇಲೆ ತಿಂಡಿ ಕೊಡ್ತೀವಿ ಅಂತ. ಹಾಂ, ನೈಟ್ ಮಲಗುವಾಗ ಏಳು ಗಂಟೆಗೆಲ್ಲ ಎದ್ದು ಬಿಡಬೇಕು, ಹೊರಡಬೇಕು ಅಂತಿದ್ರು. ಮಲಗ್ದವ್ರು ಎಂಟು ಗಂಟೆ ಆದರೂ ಹೇಳಲಿಲ್ಲ. ಲಾಸ್ಟಿಗಂತೂ ಹನ್ನೊಂದು ಗಂಟೆಗೆ ಹೊರಟಿದ್ದಾರೆ. ಇಂಟರ್ಕಾಮ್ ಕನೆಕ್ಟ್ ಮಾಡ್ತಾ ಇದ್ದಾರೆ ಮಂಜು ಬ್ರೋ.
ಅಲ್ಲಲ್ಲ, ತಪ್ಪು ಮಾಡಿರೋದು ನೀವು.
ನಾನು
ಹ್ಞೂ, ಅಲಾರಾಮ್ ಕೊಟ್ಟಾಗ ಎದ್ದೇಳ್ಬೇಕು ತಾನೆ, ಎದ್ದೇಳ್ಬಿಟ್ಟು ನಮ್ಮನ್ನು ಹೇಳಿಸ್ಬೇಕು ತಾನೆ.
ಮ್ಯಾಟ್ ತಗೊಂಡು ಹೊಡಿತೀನಿ. ಎಷ್ಟು ಸತಿ ಕರಿಯೋದು ನಿಮ್ಮನ್ನ?
ಮೆಟ್ಟಲ್ ಐತೆ, ಶೂ ಇರೋದು ನಿಮ್ದವು ಗೊತ್ತಾ ಅಂಕಲ್?
ನಾ ಅದರಲ್ಲೇ ಹೊಡಿತೀನಿ, ಗೊತ್ತಿಲ್ಲ.
ಇಂಟರ್ಕಾಮು ನಿಮ್ದವ್ರದ್ದು ಫಸ್ಟ್ ಕನೆಕ್ಟ್ ಮಾಡೋದು, ಆಮೇಲೆ ನಮ್ಮದು ಕನೆಕ್ಟ್ ಮಾಡೋಣ.
Okay sir.
Okay, disconnect intercom.
ಇಡೀ ರೈಡಲ್ಲಿ ಯಾವ ವಿಚಾರದಲ್ಲೂ ಇಷ್ಟೆಲ್ಲ ಒದ್ದಾಡಿರಲಿಲ್ಲ ಅನ್ಸುತ್ತೆ. ಈ ಇಂಟರ್ಕಾಮ್ ಕನೆಕ್ಟ್ ಮಾಡೋಕ್ಕೊಂದು ಓದ್ಕೊತಾ ಇದ್ದೀವಿ ಅಂದರೆ ನಿನ್ನೆಯಿಂದ ಎಷ್ಟು ಆಟ ಆಡಿಸ್ತಾ ಇದೆ ಗುರು ಇದು. ಮಂಜು ಬ್ರೋ ಕನೆಕ್ಟ್ ಮಾಡ್ರಿ.
ಡಿಸ್ಕನೆಕ್ಟ್ ಆಯ್ತಾ?
ನನ್ನ ಸರಿ ಇದೆ, ನಿಮ್ಮದು?
ಅಲ್ಲ, ಕುಯ್ ಕುಯ್ ಅಂತಿದೆ, ಪೇರಿಂಗ್ ಬಂದಿದೆ ಅದು.
ಹಾಂ, ಹೀಟಿಗೆ ಬಂದಿದೆ. ಹಾಂ, ಸೂಪರ್. ಮಂಜಣ್ಣ ಮಾಡಿಬಿಟ್ರು.
ಅದು ಬಿಟ್ರು, ತೊಂದಿ ಮಾಡಿದ್ರು.
ಏ ಛೀ ಕಿ ಗಲೀಜಲ್ಲ.
ಈಗ ಬ್ಲೂಟೂತ್ ಮಾಡ್ಕೋಬೋದಾ ಕನೆಕ್ಟು?
ಹಾಂ, ನೋಡೋಣ. ಮೂರು ಜನದ್ದು ಇಂಟರ್ಕಾಮು ಎರಡು ದಿನ ಎರಡನೇ ದಿನ ಕನೆಕ್ಟ್ ಆಯಿತು.
ಬಿಡಿ, ಇರ್ಲಿ.
ಫೋನ್ ಬಂದ್ರೆ
ಫೋನ್ ಬಂದರೆ ಎತ್ತಬೇಡಿ.
ಹಂಗಾರು ಚೂರು ಬರ್ತಾರೆ ನಮ್ಮ ಜೊತೆಗೆ. ಹಾಂ, ಹೋಣ ಶಾಸ್ತ್ರಿ, ಹೋಣ.
ನೋಡಿ,
ಏ ಲೆಫ್ಟು ಲೆಫ್ಟ್ ಲೆಫ್ಟು.
ಶಾಸ್ತ್ರಿ ಚೂರು thank you. Right. ಹಾಂ, ಏ ಇದೇ ರೈಟ್ ಅಲ್ಲ, ನೆಕ್ಸ್ಟು ಈ ಸರ್ಕಲ್ ಅಲ್ಲ, ಈ ಸರ್ಕಲ್ ಸ್ಟ್ರೈಟು ಇದಲ್ಲ, ಅದ್ರಲ್ಲಿ ಸ್ಟ್ರೈಟ್, ಅದ್ರಲ್ಲಿ ರೈಟು. ಹಾಂ, ಇಲ್ಲಿ ರೈಟು. ಅಯ್ಯೋ, ಇಲ್ಲಿ ಗುಟ್ಕಾ ಒಗಿಯೋಕೆ ಫೇಮಸ್ಸು, ಇಲ್ಲೆಲ್ಲ ಗುಟ್ಕಾ ಮಷೀನೇ ಇರೋದು. ಯಾಬೋ ಫಸ್ಟ್ ಕಸದ ಗಾಡಿ ಓವರ್ಟೇಕ್ ಮಾಡಿ. ಬೈಕೋನ್ ಅಡ್ಡ ಬನ್ನ ಸ್ಟ್ರೈಟು. ಗಣಪ ಕಾಪಾಡಪ್ಪ. ಸ್ಟ್ರೈಟು. ಎಲ್ಲ ಇಲ್ಲಿ ಕಾಳಿಂಗ ಸರ್ಪಗಳೇ ಇರೋದು. ಉಗುದು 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 ವಿಷಾನ ರೋಡೆಲ್ಲ ನೋಡಂಗಿಲ್ಲ. ಅಲ್ಲಿ ಯಾ ಬಿಲ್ಡಿಂಗ್ ಒಳಗೆ ಹೋದೆ ಎದುರುಗಡೆಯಲ್ಲಿ ಬೆಳಗ್ಗೆ ಪೇಸ್ಟ್ ತರಕ್ಕೆ ಹೋದ್ನಲ್ಲ, ಇಡೀ ಬಿಲ್ಡಿಂಗ್ ಪೂರ ಮಧ್ಯ ಮಧ್ಯದಲ್ಲಿ ಉಗ್ದಿಟ್ಟಿದ್ದಾರೆ. ಅಣ್ಣಯ್ಯ ಅಣ್ಣಯ್ಯ, ಹಾಂ ಪೊಲೀಸ್ ಇದಾರಷ್ಟೇ. ಇಲ್ಲೇನಾರು ಅವ್ನು ಮುಟ್ಲಿ ಪೊಲೀಸು ಹಾಕೊಳೋ ಸಾಯ್ಲಿ. ಇಲ್ಲಿ ನುಗ್ತಾ ಇರೋದು ನೋಡ್ರಿ ರೀ, ಇಲ್ಲಿ ನೋಡಿ ಲೆಫ್ಟಿಂದ ಸೀದಾ ಹತ್ಕೊಂಡ್ ಬರ್ತಾ ಇದ್ದಾನೆ. ಹಿಂದೆನೇ ಇದ್ದೀರಲ್ಲ. ಡೇ ಟು ಬಿಜಾಪುರದಿಂದ ಹೊರಟಿದ್ದೀವಿ. ಹೌದು, ಏ ಮನ್ಸಿಗೆ ಬಂದಲ್ಲೆಲ್ಲ ನಿಲ್ಸಿ ಸಾಯ್ತಾರ ಬ್ರೋ. ಬ್ರೋ ಒಲಿಂಪಿಕಲ್ಲಿ ಏನಾರು ಗುಡ್ಕ ಆಗಿಯೋ ಚಾಲೆಂಜ್ ಕೊಟ್ರೆ ಇವರೇ ವಿನ್ ಆಗದ ಅಂತ. ಏ ಆದ್ರೂ ನಾ ರ್ಯಾಲಿ ಸೀಟ್ ಹಾಕೊಂಡ್ ಗಾಡಿ ಹೊಡಿತಿರೋದು ಬ್ರೋ. ಮಹಾರಾಷ್ಟ್ರದಿಂದ ಮನಾಲಿ ಕ್ಯಾನ್ಸಲ್ ಅಂತಿದ್ದಾನೆ ಶಾಸ್ತ್ರಿ. ನನಗೆ ಗೊತ್ತಿಲ್ಲ ಅವನಿಗೆ ರೂಟ್ ಹಚ್ಚಿರೋದು ಇದನ್ನೇ. ಇದೇನು ಆಚೆಯಿಂದ ಶಿಫ್ಟ್ ಮಾಡಿ ಈಚೆಗೆ ಹಾಕ್ಯಾರ? ಏ ಬೈಕ್ ಅಲ್ಲೇ ಹೋಗ್ಬೇಕಿತ್ತು ಅನ್ಸುತ್ತೆ, ಮೇಲೆ ತಾನೇ. ಹಾಂ, ಏ ಕ್ರಿಕೆಟ್ ಆಡೋಕೆ ಸಖತ್ತಾಗಿದೆಯಲ್ಲ ಗ್ರೌಂಡು. ಏನು ರಾಂಗ್ ನೋಡ್ತೀರಾ ನೋಡಿ ಮಕ್ಕಳ.
ಎಂತದ ಬೋಳಿ ಮಕ್ಕಳು ನಗ್ತಾ ಇದ್ದೀರಾ? ಶೂಟ್ ಮಾಡ್ಬೇಕಾ?
ಮಹಾರಾಷ್ಟ್ರ border entry.
ಇದು ಹೆವಿ ವೆಹಿಕಲ್ಸಿಗೆ ಮಾತ್ರ, ಇದರಲ್ಲಿ ಲೈಟ್ ವೆಹಿಕಲ್ಸ್ ಎಲ್ಲ ಇಲ್ಲೇ ಹೋಗೋದು. ಮಹಾರಾಷ್ಟ್ರ ಬಾರ್ಡ್ರ್ ಎಂಟ್ರಿ ಆದ್ವಿ. ಫ್ಲಾಗ್ ಎಲ್ಲ ಹಾಗೇ ಇದೆ ಗಾಡೀಲಿ. ಕಿರಿಕ್ ಮಾಡ್ತಾರ ನೋಡೋಣ, ಮಾಡಲ್ಲ ಅಂತ ಅಂದ್ಕೊಂಡಿದ್ದೀವಿ. ಒಳ್ಳೆ ರೀಸನಲ್ಲಿ ಹೊರಟಿದ್ದೀವಿ, ಒಳ್ಳೆ ರೀತಿಲಿ ಹೋಗ್ತಾ ಇದ್ದೀವಿ. ಮಾಡಿದ್ರೆ ಏನು ಮಾಡೋಕ್ಕಾಗಲ್ಲ, ನೋಡೋಣ ಏನಾಗುತ್ತೆ ಅಂತ. ಹಾಗೆ ಎರಡು ಮೂರು ದಿನ ಈಗ ನಾಳೆಗಂತೂ ಆಗ್ರಾ ರೀಚ್ ಆಗ್ಬೇಕಂತ ಇದ್ದೀವಿ. ಆಗ್ರಾದಿಂದ ಮನಾಲಿ ತನಕ ಸ್ವಲ್ಪ ಬೋರ್ ಹೊಡಿಸ್ಬೋದು. ಮನಾಲಿಯಿಂದ ನೆಕ್ಸ್ಟು ನಮಗೆ ನೇಪಾಳ ಮುಗಿಯೋವರೆಗೂ ಒಳ್ಳೆ ಸೈಕಾಗಿರೋಂಥ ಸೀನ್ಗಳು, ಸೈಕಾಗಿರೋಂಥ ಪ್ಲೇಸ್ಗಳು, ರೋಡು ಎಲ್ಲ ಸೂಪರಾಗಿರುತ್ತೆ. ನೋಡ್ತಾ ಇರಿ ವೀಡಿಯೋಸ್ನ. ವೀಡಿಯೋಸ್ ಯಾವಾಗ ಅಪ್ಲೋಡ್ ಮಾಡ್ತೀನೋ ನನಗೆ ಗೊತ್ತಿಲ್ಲ, ಆದರೂ ಹೇಳ್ತಾ ಇದ್ದೀನಿ ಶಾಸ್ತ್ರಿ. ಹಾಂ, Pune two six two, Mumbai four one nine, Solapur one three. ಅಂತೂ ಸೋಲಾಪುರ್ ರೀಚ್ ಆದ್ವಿ. ಆರುನೂರು ಕಿಲೋಮೀಟ್ರ್ ಊರಿಂದ ಆರುನೂರ ಎಪ್ಪತ್ತೈದು ಕಿಲೋಮೀಟ್ರ್ ಆಯಿತು.
ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ.
ಏ ಶಾಸ್ತ್ರಿ, ನನ್ನ ಗಾಡಿ ಯಾಕೋ ಡೌನ್ ಆದಂಗೆ ಅನ್ನಿಸ್ತಾ ಇದೆ ನನಗೆ. ಕರೆಕ್ಟ್ ಇದೆಯಾ? ನಂಗೆ ನೋಡಿ ಇಲ್ಲಿ ಕಾಲು ನೆಲ ಹೊಡಿತಾ ಇದೆ. ಇಲ್ಲ, ನಂಗೆ ನೆನ್ನೆ ಎಲ್ಲ ಹೊಡಿತಾ ಇರಲಿಲ್ಲ. ರೋಡ್ ಮೇಲಿದ್ರೆ ಟೈರು ಮೇಲೆ ಬರಲ್ವಾ ಬರೋ? ಇಲ್ಲ, ನಿಮ್ದು ಗ್ಯಾಪ್ ಇದೆ, ಆದರೂ ನಂದು ಯಾಕೋ ಕಾಲು ನೆಲಕ್ಕೆ ತಾಗ್ದಂಗೆ ಅನ್ನಿಸ್ತಾ ಇದೆ. ನಂಗೆ ಇಷ್ಟೆಲ್ಲ ಹೊಡಿತಾ ಇರಲಿಲ್ಲ ಬ್ರೋ. ನಂದು ರ್ಯಾಲಿ ಸೀಟ್ ಇರೋದು ಬ್ರೋ, ಪಾಸ್ ಆಗಕ್ಕಾಗಲ್ವಾ ಅಂತ. ಆಗಲ್ಲ, ಇಲ್ಲ ಬನ್ನಿ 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 ಬನ್ನಿ. ಕೇ ಬಿಡೆಸ್ಟೆನ್ಸ್ ರೈಟಿಗೆ ಬರ್ತೀಯನೋ ಬೋಡಿ ಮಗನೇ, ರೈಟಿಗೆ ಬರಲ್ಲ ಅಂತೆ ನಾನು. ಶಾ ಗುರು, ಇಂಡಿಕೇಟ್ರ್ ಏನು ಕೊಟ್ಯಾರ ಕಂಪ್ನಿಯವರು? ಮಕ್ಕಳು ಇಂಡಿಕೇಟ್ರ್ ಹಾಕಲ್ಲ, ಏನಿಲ್ಲ, ನುಗ್ತಾ ಇರ್ತಾವೆ. ಏನ್ರಿ ಇದು ಜಂಪು ಅಲ್ಲ? ಏ ಇದೆಂತ ಟ್ರಾ ಟ್ರಾಲಿ ಕಟ್ಟಾಗಿದೆ ಬ್ರೋ. ಅದು ಟ್ಯಾಕ್ಟ್ರ್ ಹಾಕೊಂಬರ್ತಾ ಇದೆಯಲ್ಲ ಲಾರಿ, ಮಧ್ಯ ಕಟ್ಟಾಗಿದೆ ಅದು. ಊಟ ಸಖತ್ತಾಗಿತ್ತು. ಹೋಟೆಲ್ ನೋಡುವಾಗ ಹೆಂಗೆ ಇರುತ್ತೋ ಅಂದ್ಕೊಂಬಂದ್ವಿ. ಎಲ್ಲ ಫುಡ್ಡು ಚೆನ್ನಾಗಿತ್ತು. ಊಟ ಆಯಿತು, ಹೊರಟ್ವಿ. ಬಡಿತಾ ಇದ್ದಾನೆ ಹ್ಞೂ ಇವನು ನಾಲ್ಕು ದಿನಕ್ಕೆ ಒಂದು ಟಿನ್ ಖಾಲಿ ಮಾಡ್ತಾನ ಅಂತ. ಹ್ಞೂ ನಾಲ್ಕೇ ದಿನಕ್ಕ, ಎರಡು ದಿನಕ್ಕೆ ಬರುತ್ತೋ ಇಲ್ಲೋ ಇದು ಗೊತ್ತಿಲ್ಲ. ಮಮ್ಮಿ ಊಟ ಚೆನ್ನಾಗಿತ್ತು.
ಊಟ ಮುಗಿಸ್ಕೊಂಡು ಹೊರಟಾಯಿತು. ಅಲ್ಲ, ಈ ರೈಡ್ ಹೆಂಗೆ ಪ್ಲ್ಯಾನ್ ಆಯಿತು, ಏನು ಕತೆ ಅಂತಲೇ ಅರ್ಥ ಆಗಲಿಲ್ಲಪ್ಪ.
I N I N D O R E
ಒಂದು ಹೋದ ವರ್ಷದಲ್ಲಿ ಪಂಜಾಬ ರಾಜಸ್ಥಾನ ಹೋಗೋಣ ಅಂತ ಇದ್ವಿ ರನ್ ಆಫ್ ಕಚ್ಗೆ.
ಎಷ್ಟು? ಆರುನೂರ ಹದಿನೆಂಟು ಕಿಲೋಮೀಟ್ರು.
ಮೊನ್ನೆ ಒಂದಿನ ಸಡನ್ನಾಗಿ ಫೋನ್ ಮಾಡಿಬಿಟ್ಟು, ಮಂಜಣ್ಣ ಬೇಡ,
ಔರಂಗಾಬಾದು ಡೆಲ್ಲಿ ಬರುತ್ತಲ್ಲ.
ನೇಪಾಳು ಆಚೆ ಹೋಗ್ಬಿಡೋಣ ಅಂತ ಹೇಳಿದ್ರು. ನಾವು ಸುಮ್ಮನೆ ಓಕೆ ಅಂದ್ವಿ. ಒಂದು ರೂಪಾಯಿ ದುಡ್ಡಿರಲಿಲ್ಲ. ಅದು ಹೆಂಗೆ ಪ್ಲ್ಯಾನ್ ಆಯಿತು, ಏನಾಯಿತು, ಏನು ಕತೆ ಒಂದು ಅರ್ಥನೇ ಆಗಲಿಲ್ಲ. ಇವತ್ತು ಮಹಾರಾಷ್ಟ್ರದಲ್ಲಿ ಇದ್ದೀವಿ, ಹೆಂಗೆ ಅನ್ನೋದೇ ಅರ್ಥ ಆಗ್ತಾಯಿಲ್ಲ. ನನ್ನ ಫ್ರೆಂಡ್ಸೇ ನಿಜಾನಾ, ಹೌದಾ, ಹೋಗ್ತಾ ಇದೆಯಾ ನೇಪಾಳ ಅಂತೆಲ್ಲ ಬಿಲ್ಡಪ್ ಕೊಡ್ತಾರೆ. ನನಗೇ ನಂಬೋಕ್ಕಾಗ್ತಾ ಇಲ್ಲ, ಇಲ್ಲಿವರೆಗೆ ಬಂದ್ರೂ ನಾನೇ ಹೋಗ್ತಾ ಇದ್ದೀನಾ ಅಂತ ಅವಾಗವಾಗ ಜಿಗುಡ್ಕೊಂಡು ನೋಡ್ಕೊಳೋದಾಗಿದೆ, ನಿಜವಾಗ್ಲೂ ಹೋಗ್ತಾ ಇದ್ದೀನಾ ಅಂತ. ಆದರೂ ಒಂಥರ ಚೆನ್ನಾಗಿದೆ ಎಕ್ಸ್ಪೀರಿಯನ್ಸು. ಹೊಸ ಊರು, ಹೊಸ ಜನ, ಹೊಸ ಭಾಷೆ, ಎಲ್ಲ ಹೊಸ ಹೊಸದಾಗಿ. ನೋಡೋಣ, ಇನ್ನಷ್ಟು ದೂರ ಇದೆ. ಇಲ್ಲಿವರೆಗೂ ಬಂದಿರೋದು ಬರೀ ಏಳ್ನೂರೈವತ್ತು ಕಿಲೋಮೀಟ್ರ್ ಅಷ್ಟೇ. ನಾವು ನಮ್ಮ ಪ್ಲ್ಯಾನ್ ಇರೋದು ಏಳೂವರೆ ಸಾವಿರ ಕಿಲೋಮೀಟ್ರು. ಎರಡು ದಿನ ಆಗಿದೆ ಹೊರಟು. ನಿನ್ನೆ ಮಧ್ಯಾಹ್ನ ಒಂದು ಗಂಟೆಗೆ ಬಿಟ್ಟಿದ್ದೀವಿ ಶಿವಮೊಗ್ಗದಿಂದ. ಇವತ್ತು ಮೂರು ಮುಕ್ಕಾಲು, ಒಂದು ದಿನಕ್ಕೆ ಏಳ್ನೂರೈವತ್ತು ಕಿಲೋಮೀಟ್ರ್ ಬಂದಿದ್ದ ಲೆಕ್ಕ ಆಗಿದೆ. ನೋಡೋಣ ಇನ್ನೆಷ್ಟು ಆಗುತ್ತೆ ಅಂತ. ಇವತ್ತು ಹೆಚ್ಚು ಕಮ್ಮಿ ಇನ್ನೂ ಒಂದು ಮುನ್ನೂರು ಕಿಲೋಮೀಟ್ರ್ ಹೊಡಿಬೇಕಂತ ಇದ್ದೀವಿ.
ಓ ಭ್ರಮೆ.
ಬೆಳಿಗ್ಗೆಯಿಂದ ಇನ್ನೂರು ಕಿಲೋಮೀಟ್ರ್ ಬಂದಿದ್ದೀವಿ ಅಷ್ಟೇ. ಅಣ್ಣನವರು ಬೆಳಗ್ಗೆ ರಾತ್ರಿ ಮಲಗೋ ತನಕ ಆರು ಗಂಟೆಗೆ ಹೇಳ್ತೀವಿ ಅಂತಿದ್ದವ್ರು ಬೆಳಗ್ಗೆ ಆದ ಕೂಡಲೇ ಎಬ್ಸಿದ್ರೆ ಇಲ್ಲ ಇನ್ನು ಅರ್ಧ ಗಂಟೆ ಮಲಗ್ತೀನಿ ಅನ್ನೋ ಲೆವೆಲಲ್ಲಿದ್ದರು. ಎಂಟು ಗಂಟೆಗೆ ಎದ್ದಿದ್ದಾರೆ. ಎಂಟು ಗಂಟೆಗೆ ಎದ್ದು ತಿಂಡಿ ತಿಂದು ರೆಡಿಯಾಗಿ ಹೊರಡುವಾಗ ಹತ್ತು ಹನ್ನೊಂದು ಗಂಟೆ ಆಗಿತ್ತು. ಲಗೇಜೆಲ್ಲ ಪ್ಯಾಕ್ ಮಾಡಿ ತಗೊಂಬಂದು ಹೊರಡುವಾಗ. ಅದ್ರ ಮಧ್ಯದಲ್ಲಿ ರೀಲ್ಸಿನ ಬೇರೆ ಒಂದು ಚಟಾನ, ಎದ್ದು ಕೂಡಲೇ ರೀಲ್ಸ್ ಹಾಕೊಂಡು ಕುತ್ಕೊಂಡ್ಬಿಡ್ತಾರೆ. ಹತ್ತು ಗಂಟೆ ಆದರೂ ಸ್ನಾನನೇ ಮಾಡಲ್ಲ. ಓಕೆ, ಎಲ್ಲಿ ತನಕ ಹೋಗೋಕ್ಕಾಗತ್ತೆ ನೋಡೋಣ. ಆದರೂ ಇದೊಂಥರ ಹೈವೇ ವ್ಲಾಗ್ಸು ಮಾಡೋಕ್ಕೆ ಚಂದ ಆಗಲ್ಲ ಅಷ್ಟು. ಹೈವೇನಲ್ಲಿ ಟ್ರಾಫಿಕ್ ಇತ್ತು ಅಂದರೆ ಸ್ವಲ್ಪ ನೋಡೋಕ್ಕೊಂಥರ ಚೆನ್ನಾಗಿ ಅನಿಸುತ್ತೆ. ಆದರೆ ಇದು ಖಾಲಿ ಹೈವೇ, ಕಾರ್ಗಳ ಸಮೇತ ಒಂದು ಕಾಣಲ್ಲ, ಎಲ್ಲೆಲ್ಲೋ ಬರ್ತಾವೆ ಒಂದೊಂದು, ಬರೀ ಲಾರಿಗಳೇ ಇರೋದು. ಅದೇ ಮನಾಲಿ ರೂಟೆಲ್ಲ ಹೋಗುವಾಗ ಚೆನ್ನಾಗಿರುತ್ತೆ ವ್ಯೂಸು. ಅಲ್ಲಿವರೆಗೂ ಅಡ್ಜಸ್ಟ್ ಮಾಡ್ಕೊಳ್ಳಿ, ವೀಡಿಯೋಸ್ ಎಲ್ಲ ಕಮ್ಮಿ ಹಾಕ್ತೀನಿ. ಮನಾಲಿ ಹೋದ್ಮೇಲೆ ಚೆನ್ನಾಗಿರುತ್ತೆ ಪ್ಲೇಸ್ಗಳು.
ಪ್ಲೇಸ್ ಆಗಲಿ, ವ್ಯೂ ಆಗಲಿ, ರೋಡು ಎಲ್ಲ ಚೆನ್ನಾಗಿರುತ್ತೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿವರೆಗೂ ನಾನು ಹೋಗಿಲ್ಲ. ನಾನು ಯಾವುದೋ ವೀಡಿಯೋಸಲ್ಲಿ ಎಲ್ಲೆಲ್ಲೋ ಒಂದೊಂದು ರೀಲ್ಸಲ್ಲಿ ನೋಡಿರೋದು ಸೂಪರಾಗಿದೆ ಅಂತ. ನೋಡೋಣ ಹೇಗಿರುತ್ತೆ ಹೋದ್ಮೇಲೆ ಅಂತ. ಆದರೂ ಒಂಥರ ಖುಷಿ. ಇನ್ನೂ ಹದಿಮೂರು ದಿನ ಬಾಕಿ ಇದೆ. ಹದಿಮೂರು ಅಂದರೆ ಹದಿಮೂರೇ ದಿನಕ್ಕೆ ಮುಗಿಯುತ್ತೆ ಅಂತ ಹೇಳೋಕ್ಕಾಗಲ್ಲ. ಹೆಚ್ಚು ಕಮ್ಮಿ ಇಪ್ಪತ್ತು ದಿನವೂ ಆದರೂ ಆಗ್ಬೋದು. ಮಧ್ಯದಲ್ಲಿ ಯಾವ್ದಾದ್ರು ಪ್ಲೇಸ್ಗಳು ಆ್ಯಡ್ ಆದರೂ ಆಗ್ಬೋದು. ದಿನ ಹೋದಾಗೆ ಒಂದೊಂದು ಪ್ಲೇಸ್ಗಳು ಆ್ಯಡ್ ಮಾಡ್ತಾನೇ ಇದ್ದೀವಿ, ಕಮ್ಮಿ ಮಾಡ್ತಾ ಇಲ್ಲ. ಓಕೆ, ಫ್ಯೂಯಲ್ ಸ್ಟಾಪು ಸಡನ್ನಾಗಿ ಕೊಟ್ಬಿಟ್ರು, ಗೊತ್ತೇ ಆಗಲಿಲ್ಲ ಏನಕ್ಕೆ ನಿಲ್ಲಿಸಿದ್ರು ಅಂತ ನೋಡ್ತಾ ಇದ್ದೆ ನಾನು. ಓಕೆ, ಫ್ಯೂಯಲ್ ಅಪ್ ಮಾಡಿಸೋಣ. ಮೂರು ಪಾಯಿಂಟ್ ಇದೆ. ಮೂರು ಪಾಯಿಂಟ್ ಇದ್ರೂ ಎಷ್ಟು ಮೈಲೇಜ್ ಬಂದಿದೆ ಗೊತ್ತಿಲ್ಲ. ನಿನ್ನೆ ಅಂತೂ ಮೂವತ್ತಾರಿತ್ತು. ಅವ್ರು ತೊಗೊಂಡು ಅವರು ಊಪರ್.
यही तक डालना है ना?
ಹಾಂ ಆಯ್ತು,
ಏಳ್ನೂರು ಮಾಡ್ಬೋದಾ?
ಏಳ್ನೂರಲ್ಲ ಜಾಸ್ತಿ ಹಿಡಿಯುತ್ತೆ.
ಏಳ್ನೂರು ಮಾಡ್ಬಿಡಿ ಸರಿ ಇರ್ತದೆ.
ಮೈಲೇಜ್ ಆವ್ರೇಜ್ ಗೊತ್ತಾಗಲ್ಲ ಅಂತ ಮಿಸ್ ಆದರೆ. ರೌಂಡ್ ಕರ್ದು ಆಟ್ಸೋ ದಸ್.
अच्छा दस हो गया।
ಹಾಂ ಬಸ್. ಎಷ್ಟು? ಎಂಟುನೂರ ಹತ್ತು ರೂಪಾಯಿ ಹಿಡೀತು. ನಿನ್ನೆ ಎಷ್ಟಕ್ಕೆ ಹಾಕ್ಸಿದ್ದು ನೋಡೋಣ. ನಿನ್ನೆದು eight one seven zero double nine one zero double nine minus eight one seven pulse divided by seven point five six seven point five six thirty seven point three mileage, thirty seven. ನಮ್ದು ಇವಾಗಲೂ ಬ್ರೋ ಯಾವ್ದಾದ್ರು ಸಿಂಗಲ್ ರೋಡ್ ಹತ್ತಿದ್ವಿ ಅಂದರೆ ಮೈಲೇಜ್ ತೆಗಿಬೋದು. ಹೈವೇ ಹತ್ತಿದ್ರೆ ಮೈಲೇಜ್ ಬರಲ್ಲ ನಮ್ಮದು. ಈ ಲಾರಿ ನೋಡಿದ್ರೆ ಯಾಕೋ ಟೈರ್ ಉದ್ರ ಓಡೋಗೋ ರೀತಿ ಕಾಣಿಸ್ತಾ ಉಂಟಪ್ಪ. ಅಲ್ಲಿ ನೋಡಿ ಮಿಡ್ಲು ವೀಲು. ನಾನು ಒಂದ್ಸತಿ ಉದ್ರಿ ಬಂತು ಹೊರಗೆ ಅಂದ್ಕೊಂಡೆ, ನೋಡಿದ್ರೆ ಅಲ್ಲಿಂದ ಹಂಗೆ ಆಟ ಆಡ್ತಾ ಇದೆ ಅದು. ಹೂ ಒಳಗಡೆ ಬೋರ್ಡ್ ಸಮೇತ ಫುಲ್ಲು ಕಿತ್ಕೊಂಡು ಹೋಗಿದೆ, ಎಳ್ಕೊಂಡು ಹೋಗ್ತಾ ಇದೆ ಸುಮ್ಮನೆ ಆ ವೀಲ್ನ. ಅಯ್ಯೋ ದೇವ್ರೆ, ಬೋಳಿ ಮಕ್ಕಳ ಏನ್ರ ನಿಮ್ಮ ಕತೆ.
ರೋಡ್ ಹೆಂಗಿದೆ ನೋಡಿ. ಓ, ಇದು ಫುಲ್ ಮೆಶ್ ಬಿಟ್ಟಿದ್ದಾರೆ, ಕಲ್ಲೆಲ್ಲ ಬೀಳಬಾರ್ದು ಅಂತ. ಯಾವ ಏರಿಯಾ ಇದು? ಯಾವ ಏರಿಯಾ ಅಂತ ಗೊತ್ತಿಲ್ಲ ಮಾತ್ರ. ನೆಟ್ವರ್ಕ್ ಎಲ್ಲ ಕಟ್ಟಾಯ್ತು. ಇಡೀ ಗುಡ್ಡ ಪೂರಾ ತೆಗೆದ್ಬಿಟ್ಟಿದ್ದಾರೆ. ಪೂರಾ ಗುಡ್ಡ ಫುಲ್ಲು ಕಟ್ ಮಾಡಿ ತೆಗೆದು ಬಂಡೆ ಇದು. ಶ್ಯೆ, ಎಷ್ಟು ದೊಡ್ಡ ಬಂಡೆ ಇದು. ಇವನು ಬೇಕು ಅಂತಾನೆ ಅರ್ಧ ತೆಗ್ದಿರ್ಬೋದು ಎನ್ ಎಚ್ ಮಾಡೋನು. ಇಲ್ಲೇ ರೋಡ್ಗೆ ಹಾಕಕ್ಕೆ ಜಲ್ಲಿ ಸಿಗುತ್ತೆ ಅಂತೇಳಿನೇ ಅರ್ಧ ಗುಡ್ಡ ತೆಗ್ದಿರ್ತಾನೆ ಇವನು. ಇದ್ರಲ್ಲಿ ಇಷ್ಟೆಲ್ಲ ಕಲ್ಲಿಲ್ಲ ಅಂದಿದ್ರೆ ಬೇರೆ ಕಡೆ ಎಲ್ಲರೂ ಸುತ್ಕೊಂಡು ತಂದಿರೋನು ರೋಡ್ನ. ಎಂತದು ಇದು? ಓಕೆ, ನ್ಯೂಟ್ರಲ್ ಮಾಡ್ಕೊಂಡು ಅವ್ನು ಪೆಟ್ರೋಲ್ ಉಳಿಸ್ಬೇಕು. ಚೆಕ್ ಇಂಜಿನ್ ಲೈಟ್ ಆನ್ ಆಗಿದೆ. ಆಯಿಲ್ ಚೇಂಜಿಂಗ್ ಟೈಮ್ ಆಗಿದೆ. ಎರಡು ನಾಲ್ಕು ಆರು ಎಂಟು ಹತ್ತು ಹನ್ನೆರಡು. ಅಯ್ಯೋ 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 ಅಯ್ಯೋ, ಏನ್ರಿ ಇದು? ಎಷ್ಟಿದಾವ ಅಂತ ಲೆಕ್ಕ ಮಾಡೋಕ್ಕೆ ಆಗ್ಲಿಲ್ಲ ಟೈರು. ಅಲ್ಲ ಬ್ರೋ, ಆ ಗಾಡೀಲಿ ಏನಾದ್ರು ಮಧ್ಯದಲ್ಲಿರೋ ಟೈರ್ ಪಂಚರ್ ಆದ್ರೆ ಎಂತ ಮಾಡೋದು? ನೀವು ಲಾರಿಯಿಂದ ಮುಂದೆ ಹೋಗಿ, ನಾವು ಲಾರಿ ಓವರ್ಟೇಕ್ ಮಾಡ್ಕೊಂಡ್ ಬರ್ತೀವಿ. ಶಾಸ್ತ್ರಿ ಹಿಂದೆ ಇರಿ ಲಾರಿದು. ಈ ಅಪ್ಪ ಇನ್ನೊಂದೆರಡು ಕಿಲೋಮೀಟರ್ ಮುಂದೆ ಹೋಗ್ಬೇಕಿತ್ತು.
ಅಳಿದರೂ ಕನ್ನಡ, ಉಳಿದರೂ ಕನ್ನಡ, ಎದೆಯನೇ ಸೀಳು ನೀ.
ನಮ್ಮ ಕರ್ನಾಟಕಕ್ಕೆ ಮೈಸೂರು ಅಂತ ಇದ್ದಿದ್ದ ಹೆಸರನ್ನ ತೆಗೆದು ಕರ್ನಾಟಕ ಅಂತ ನಾಮಕರಣ ಆಗಿ ಐವತ್ತು ವರ್ಷ ಕಂಪ್ಲೀಟ್ ಆಗಿದೆ ನವೆಂಬರ್ ಒಂದಕ್ಕೆ. ಕರ್ನಾಟಕದ ಬಾವುಟ ಹಿಡಿದು ಮನಾಲಿವರೆಗೂ ಹೋಗ್ತಾ ಇದ್ದೀವಿ ಈ ವರ್ಷದ ಐವತ್ತನೇ ವರ್ಷದ ಸಂಭ್ರಮಕ್ಕೆ. ಕನ್ನಡ ರಾಜ್ಯೋತ್ಸವ ಅನ್ನೋದನ್ನ ನಾವು ನವೆಂಬರ್ ಒಂದಕ್ಕಾಗಿ ಇಟ್ಕೊಬಾರ್ದು. ದೇಶದ ಎಲ್ಲ ದಿನವೂ ನಾವು ಕನ್ನಡಿಗ ಅನ್ನೋ ಹೆಮ್ಮೆಯಿಂದ ಇರಬೇಕು. ಹಾಗಂತೇಳಿ ಇಂಗ್ಲೀಷ್ನ ಯೂಸೇ ಮಾಡಬೇಡಿ ಅಂತಲ್ಲ, ಮಧ್ಯ ಮಧ್ಯ ಸೇರ್ಕೊಂಡಿದ್ದಾವೆ, ಅವನ್ನ ಬಿಟ್ಟು ಮಾತಾಡಿದ್ರೆ ಒಂಥರ ವಿಚಿತ್ರವಾಗಿ ನೋಡ್ತಾರೆ ಜನ. ಕೆಲವೊಂದಷ್ಟು ಪದಗಳನ್ನ ಮಾತಾಡಲೇಬೇಕಾಗತ್ತೆ. ಹಾಗಂತೇಳಿ ಪೂರಾ ಇಂಗ್ಲೀಷು ಹಿಂದಿ ಅಂತ ಹೋಗಬೇಡಿ, ನಮ್ಮ ಕನ್ನಡನೂ ಉಳಿಸಿ. ನಮ್ಮ ಕನ್ನಡದಲ್ಲಿ ಈಗ ಯಾವುದೋ ಒಂದು ಇಂಗ್ಲೀಷಲ್ಲಿ ಪದ ಇದೆ ಅಂದರೆ ಅದಕ್ಕೆ ಕನ್ನಡದಲ್ಲಿ ಒಂದು ಪದದ ಅರ್ಥ ಇದೆ ಅನ್ನೋದೇ ಗೊತ್ತಿಲ್ಲ ಜನಗಳಿಗೆ. ಆ ಪದದ ಪದವನ್ನೇ ಮರೆತು ಇಂಗ್ಲೀಷ್ನ ಸೇರಿಸ್ಕೊಂಡ್ಬಿಟ್ಟಿದ್ದಾರೆ. ಅಂಥದ್ದು ಸ್ವಲ್ಪ ಕಮ್ಮಿ ಮಾಡಿ. ತುಂಬ ಪದಗಳು ಬಂದು ಸೇರ್ಕೊಂಡಿದ್ದಾವೆ, ಅದಕ್ಕೆ ಸಡನ್ನಾಗಿ ಈಗ ಬಂತು ನೋಡಿ, ಸಡನ್ನಾಗಿ ತಕ್ಷಣಕ್ಕೆ ಹುಡ್ಕೋಕೆ ಹೋದರೆ ಸಿಗಲ್ಲ. ಆದ್ರೂ ತುಂಬ ಪದಗಳು ಬಂದು, ಈ ಇಂಗ್ಲೀಷ್ ಪದಗಳು ಬಂದು ನಮ್ಮ ಕನ್ನಡದ ಜೊ ಒಟ್ಟಿಗೆ ಸೇರಿಕೊಂಡು ಕನ್ನಡದ್ದೇ ಪದ ಅನ್ನೋ ರೀತಿ ಆಗಿದೆ ಅದು.